ಓಂ ನಮಃ ಶಿವಾಯ. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ತನ್ನ ಜೀವನದಲ್ಲಿ ಕಷ್ಟಗಳು, ಸಂಕಷ್ಟಗಳು, ದುಃಖ, ನೋವು, ಅನಾರೋಗ್ಯ, ಫೇಲ್ಯೂರ್ಗಳು ಇವುಗಳಿಂದ ದೂರ ಇರಬೇಕು ಅಂತ ಬಯಸ್ತಾನೆ. ಅಲ್ಲದೆ ತನ್ನ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಯಶಸ್ಸು, ಕೀರ್ತಿ, ಐಶ್ವರ್ಯ, ಹಣ ಇರಬೇಕು ಅಂತ ಬಯಸ್ತಾನೆ. ಈ ಒಂದು ಉದ್ದೇಶಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಒಬ್ಬ ಸಾಮಾನ್ಯ ವ್ಯಕ್ತಿ ತಂತ್ರ ಮಾರ್ಗದಲ್ಲಿ ಯಾವ ಕ್ರಿಯೆಗಳನ್ನು ಮಾಡೋದ್ರ ಮುಖಾಂತರ, ಸರಳವಾಗಿರ್ತಕ್ಕಂಥವನ್ನ ಮಾಡೋದ್ರ ಮುಖಾಂತರ ಈ ಎಲ್ಲ ಉದ್ದೇಶಗಳನ್ನು ಈಡೇರಿಸ್ಕೊಂಡು ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯವಾಗಿ ಮತ್ತು ಶ್ರೀಮಂತವಾಗಿರ್ಬೋದು. ಆ ಒಂದು ಕ್ರಿಯೆಗಳ ಬಗ್ಗೆ ಇವತ್ತೊಂದಿಷ್ಟು ಮಾಹಿತಿಯನ್ನು ಕೊಡ್ತೀನಿ. ಶಾಸ್ತ್ರಗಳ ಪ್ರಕಾರ ಅಥವಾ ಜೀವನವನ್ನು ಆಳವಾಗಿ ಅಧ್ಯಯನ ಮಾಡಿರ್ತಕ್ಕಂಥವ್ರ ಪ್ರಕಾರ ನವಗ್ರಹಗಳು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಸಾಕಷ್ಟು ಪರಿಣಾಮವನ್ನು ಬೀರ್ತವು. ಹಾಗಾಗಿ ಈ ನವಗ್ರಹಗಳನ್ನು ಸದಾ ಶಾಂತವಾಗಿ ಇಟ್ಕೊಳ್ಳೋದ್ರಿಂದ, ಜೊತೆಯಲ್ಲಿ ಆ ನವಗ್ರಹಗಳಿಂದ ಸಹಾಯವನ್ನು ಪಡ್ಕೊ ಪಡ್ಕೊಳ್ಳೋದ್ರ ಮೂಲಕ ವ್ಯಕ್ತಿ ಜೀವನದಲ್ಲಿ ಪ್ರಗತಿಯನ್ನು ಕಾಣಬಹುದು. ಈ ನವಗ್ರಹ ಶಾಂತಿಗೋಸ್ಕರ ವರ್ಷಕ್ಕೊಂದ್ಸರಿ ಒಂದು ಐದರಿಂದ ಹತ್ತು ನಿಮಿಷದ ಒಂದು ಒಂದು ಸಣ್ಣ ಕ್ರಿಯೆಯನ್ನು ಮಾಡೋದ್ರ ಮುಖಾಂತರ ಈ ನವಗ್ರಹ ದೋಷದಿಂದ ಮುಕ್ತಿಯಾಗಿ ಈ ನವಗ್ರಹಗಳಿಂದ ಸಹಾಯವನ್ನು ಆ ವ್ಯಕ್ತಿ ಜೀವನದಲ್ಲಿ ಪಡ್ಕೊಳ್ಬೋದು. ಈ ಐದರಿಂದ ಹತ್ತು ನಿಮಿಷದ ಕ್ರಿಯೆ ಯಾವುದು ನಾನು ಈಗಾಗಲೇ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಅದಕ್ಕೆ ಹಿಡಿತಕ್ಕಂಥ ಸಮಯ ಕೇವಲ ಐದರಿಂದ ಹತ್ತು ನಿಮಿಷ. ತುಂಬ ಸರಳವಾಗಿರ್ತಕ್ಕಂಥದ್ದು, ಯಾರು ಬೇಕಿದ್ರೂ ಮಾಡ್ಬೋದು. ಅಷ್ಟು ಸರಳವಾಗಿರ್ತಕ್ಕಂಥ ಒಂದು ಕ್ರಿಯೆ ಇದು. ವರ್ಷಕ್ಕೊಮ್ಮೆ ಕಡ್ಡಾಯವಾಗಿ ಮಾಡಬೇಕು. ಕಾರಣ ವರ್ಷಕ್ಕೊಂದು ಸರಿ ನವಗ್ರಹಗಳು ದೋಷ ನವಗ್ರಹಗಳ ದೋಷ ಮುಕ್ತಿಯಾಗಿರುತ್ತೆ. ಜೊತೆಗೆ ನವಗ್ರಹಗಳ ಸಹಾಯವನ್ನು ಆ ವ್ಯಕ್ತಿ ಪಡಿತಾ ಇರ್ತಾನೆ. ಎರಡನೇದು, ಯಾವುದಾದ್ರೂ ಮುಖ್ಯವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡ್ ಮಾಡ್ತಕ್ಕಂಥ ಸಮಯದಲ್ಲಿ, ಅಂದರೆ ಯಾವುದಾದ್ರು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ಗಳಿಗೆ ಕೈ ಹಾಕಿದಾಗ, ಇಂಪಾರ್ಟೆಂಟ್ ಕೆಲಸಗಳಿಗೆ ಕೈ ಹಾಕಿದಾಗ ಈ ಒಂದು ಕ್ರಿಯೆಯನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ಆ ನವಗ್ರಹಗಳು ಸಹಾಯವನ್ನು ಆ ಕೆಲಸಕ್ಕೆ ಪಡ್ಕೊಳ್ಬೋದು. ಉದಾಹರಣೆಗೆ ವಿದ್ಯಾರ್ಥಿಗಳಾಯಿತು ಅಂತೇಳಿದ್ರೆ S L C, second year P U C, degree, ಯಾವುದೇ ಎಕ್ಸಾಮ್ಸ್ಗಳಿಗೆ, ಸಿ ಇ ಟಿ ಎಕ್ಸಾಮ್ಸ್ಗಳಿಗೆ, ಜೊತೆಯಲ್ಲಿ ಜಾಬ್ಗಳಿಗೆ ಹುಡ್ಕಾಡುವಂಥ ಸಮಯದಲ್ಲಿ ಈ ಒಂದು ಕ್ರಿಯೆಗಳನ್ನು ಮಾಡ್ಕೊಳ್ಳೋದ್ರಿಂದ ತಕ್ಷಣ ನವಗ್ರಹಗಳು ಆ ವ್ಯಕ್ತಿಗೆ ಸಹಾಯವನ್ನು ಮಾಡ್ತವೆ. ಹಾಗಾಗಿ ನಾವು ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಅವ್ರ ಎಕ್ಸಾಮ್ ಬರೆಯೋದಕ್ಕಿಂತ ಮುಂಚೆ ಈ ಕ್ರಿಯೆಯನ್ನು ಮಾಡೋದಕ್ಕೆ ಹೇಳ್ತೀವಿ. ಕಾರಣ ನವಗ್ರಹ ನವಗ್ರಹಗಳು ಆ ವ್ಯಕ್ತಿಗೆ ಎಕ್ಸಾಮ್ಸಲ್ಲಿ ಸಹಾಯ ಮಾಡಲಿ ಅನ್ನೋ ಒಂದು ಕಾರಣಕ್ಕೆ. ಎರಡನೇದು ಪಿತೃಗಳಿಂದ. ಈ ಪಿತೃಗಳಿಂದ ಈ ಪಿತೃದೋಷದಿಂದ ಸಾಕಷ್ಟು ತೊಂದರೆಗಳು ಉಂಟಾಗ್ತವು. ಆ ಪಿತೃ ಈ ಪಿತೃಗಳ ಕ್ರಿಯೆಯನ್ನು ಮಾಡೋದ್ರಿಂದ ಪಿತೃಗಳು ದೋಷ ನಿವಾರಣೆ ಆಗುತ್ತೆ, ಮತ್ತು ಆ ಪಿತೃಗಳು ಆ ವ್ಯಕ್ತಿಗೆ ಸಹಾಯವನ್ನು ಮಾಡ್ತವೆ. ಅವನೇ ಕೋರಿಕೆಗಳು, ಬೇಡಿಕೆಗಳು ಅಥವಾ ಆ ವ್ಯಕ್ತಿ ಏನೋ ಏನಾದರೂ ಬಯಸಿದರೆ ಪಿತೃಗಳಿಂದ ಸಹಾಯವನ್ನು ಪಡಿತಕ್ಕಂಥ ಒಂದು ಕ್ರಿಯೆ ತಿಂಗಳಿಗೊಮ್ಮೆ ಅಮಾವಾಸ್ಯೆಯಲ್ಲಿ ಮಾಡ್ತಕ್ಕಂಥದ್ದು. ಒಂದು ಐದರಿಂದ ಹತ್ತು ನಿಮಿಷದ ಸಣ್ಣ ಕ್ರಿಯೆ ಇರುತ್ತೆ. ಆ ಕ್ರಿಯೆಯನ್ನು ಮಾಡೋದ್ರ ಮುಖಾಂತರ ಆ ಪಿತೃಗಳ ಪಿತೃಗಳನ್ನು ಶಾಂತಿನೂ ಮಾಡ್ಬೋದು, ಜೊತೆಯಲ್ಲಿ ಆ ಪಿತೃಗಳಿಂದ ಸಹಾಯವನ್ನು ಆ ವ್ಯಕ್ತಿ ಪಡಿತಾನೆ. ಆ ಕಾರಣ ಪಿತೃಗಳು ಬಂದು ಸಹಾಯ ಮಾಡ್ತಾವೆ. ಸಾಕಷ್ಟು ಜನ ನಮ್ಮಲ್ಲಿ ಯಾರೆಲ್ಲ ಅಮಾವಾಸ್ಯೆಯಲ್ಲಿ ಈ ಪಿತೃಗಳ ಕಾರ್ಯವನ್ನು ಮಾಡ್ತಿದ್ದಾರೋ ಅವರಿಗೆ ಅದರ ನೇರ ಅನುಭವ ಅವ್ರ ಜೀವನದಲ್ಲಿ ಗೊತ್ತಾಗಿರುತ್ತೆ, ಅವ್ರಿಗೆ ಆಗಿರುತ್ತೆ. ಅದೇ ರೀತಿ ನವಗ್ರಹದ ನವಗ್ರಹಗಳ ಶಾಂತಿಗೋಸ್ಕರ ಏನು ನಾನು ಒಂದು ವಿಡಿಯೋ ಮಾಡಿದ್ದೆ, ಅದನ್ನು ಮಾಡಿಕೊಂಡವರಿಗೆ ವಿತಿನ್ ವೀಕ್ ಒಳಗಡೆ ಅದರ ಎಫೆಕ್ಟ್ ಅವರಿಗೆ ಗೊತ್ತಾಗಿರುತ್ತೆ, ಅವ್ರ ಜೀವನದಲ್ಲಿ ಏನು ಪಾಸಿಟಿವ್ ಬದಲಾವಣೆಗಳಾಗ್ತಾ ಇದ್ದಾವೆ ಅಂತೇಳಿ. ನೋಡೋದಕ್ಕೆ ತುಂಬ ಸರಳವಾಗಿರ್ತಕ್ಕಂಥವು, ಆದರೆ ಪವರ್ಫುಲ್ ಆಗಿರ್ತಕ್ಕಂಥವು. ಮೂರನೇದು ದೈವಶಕ್ತಿಗಳಿಂದ ಹೇಗೆ ದೈವಶಕ್ತಿಗಳಿಂದ ಸಹಾಯವನ್ನು ಪಡ್ಕೊಳ್ಬೋದು. ಅಷ್ಟಮಿ ದಿವಸ ಒಂದು ಚಿಕ್ಕವಾಗಿ ಚಿಕ್ಕದಾಗಿರ್ತಕ್ಕಂಥ ಪೂಜೆ ಕಾರ್ಯವನ್ನು ಮಾಡೋದ್ರಿಂದ ಅದು ಆದಿಶಕ್ತಿಯ ಒಂದು ಪೂಜೆ. ಈ ಆದಿಶಕ್ತಿಯ ಅಷ್ಟಮಿ ದಿವಸ ಐದರಿಂದ ಹತ್ತು ನಿಮಿಷದ ಸಮಯ ಅಷ್ಟೇ ಹಿಡಿಯೋದು. ಅದನ್ನು ಮಾಡೋದ್ರಿಂದ ಈ ಆದಿಶಕ್ತಿಯ ಏನೆಲ್ಲ ಶಕ್ತಿಗಳಿದ್ದಾವೆ ಆ ಶಕ್ತಿಗಳು ಬಂದು ಆ ವ್ಯಕ್ತಿಗೆ ಸಹಾಯವನ್ನು ಮಾಡ್ತಾವು. ಇದು ತಿಂಗಳಿಗೊಮ್ಮೆ ಮಾಡ್ತಕ್ಕಂಥದ್ದು. ಜೊತೆಯಲ್ಲಿ ಯಾವುದೇ ವ್ಯಕ್ತಿಗೆ ಅವನ ಅಂತರಂಗದಲ್ಲಿ ಏನು ಶಕ್ತಿ ಸಾಮರ್ಥ್ಯಗಳಿರ್ತವೋ ಅದಕ್ಕೆ ತಕ್ಕಂಗೆ ಅವನ ಜೀವನದಲ್ಲಿ ಅವನಿಗೆ ಸಿಗ್ತಾ ಹೋಗುತ್ತೆ. ಅವನೇ ಅವನ ಬಯಕೆಗಳು, ಆಸೆಗಳು ಏನೇ ಇರಲಿ, ಆದರೆ ಅವನಿಗೆ ಸಿಗೋದು ಸಿಗೋದು ಆ ವ್ಯಕ್ತಿ ಆ ಅಂತರಂಗದಲ್ಲಿ ಏನು ಶಕ್ತಿ ಸಾಮರ್ಥ್ಯ ಇರುತ್ತೋ ಅದಕ್ಕೆ ತಕ್ಕಂಗೆ ಅವನ ಜೀವನದಲ್ಲಿ ಅವನಿಗೆ ಸಿಗ್ತಾ ಇರ್ತಾವೆ. ಉದಾಹರಣೆಗೆ ಹೇಳೋದಾಯಿತು ಅಂತ ಹೇಳಿದ್ರೆ, ಒಬ್ಬ ವಿದ್ಯಾರ್ಥಿ ಆರುನೂರು ಮಾರ್ಕ್ಸಿಗೆ ಆರುನೂರು ಮಾರ್ಕ್ಸನ್ನು ಬಯಸ್ಬೋದು, ಬಟ್ ಅವನಿಗೆ ಎಕ್ಸಾಮಲ್ಲಿ ಬರ್ತಕ್ಕಂಥದ್ದು ಅವನ ಅವನಲ್ಲಿ ಏನು ಶಕ್ತಿ ಸಾಮರ್ಥ್ಯ ಇರುತ್ತೋ ಅದಕ್ಕೆ ತಕ್ಕಂಗೆ ಬರುತ್ತೆ. ಕೆಲವೊಬ್ರಿಗೆ ಮುನ್ನೂರು ಬರುತ್ತೆ, ಕೆಲವೊಬ್ರಿಗೆ ನಾನ್ನೂರು ಬರುತ್ತೆ, ಕೆಲವೊಬ್ರಿಗೆ ನಾನ್ನೂರೈವತ್ತು ಬರ್ಬೋದು, ಕೆಲವೊಬ್ರಿಗೆ ಆರುನೂರೇ ಬರ್ಬೋದು. ಇದು ಡಿಪೆಂಡೆಂಟ್ ಆಗೋದು ಆ ವ್ಯಕ್ತಿಯ ಅಂತರಂಗದಲ್ಲಿ ಏನು ಶಕ್ತಿ ಸಾಮರ್ಥ್ಯ ಇದೆ ಅಂತೇಳಿ. ಆಸೆ ಎಷ್ಟಾದರೂ ಇರ್ಬೋದು, ಬಟ್ ಅವನಿಗೆ ನಿಜವಾಗ್ಲೂ ಸಿಗೋ ಸಿಗೋದೆಷ್ಟು ಅವನ ಅಂತರಂಗದಲ್ಲಿ ಏನು ಶಕ್ತಿ ಸಾಮರ್ಥ್ಯಗಳು ಇದ್ದಾವೆ ಅನ್ನೋದ್ರ ಮೇಲೆ ಅದು ಡಿಪೆಂಡೆಂಟ್ ಆಗುತ್ತೆ. ಸೊ ಈ ಯೋಗಧಾರಣ ಕ್ರಿಯೆಯನ್ನು ಮಾಡೋದು ಮಾಡೋದನ್ನು ಮಾಡೋದ್ರ ಮುಖಾಂತರ ಅವನ ಅಂತರಂಗದಲ್ಲಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳನ್ನು ರೈಸ್ ಮಾಡ್ತಾ ರೈಸ್ ಮಾಡ್ತಾ ಹೋಗ್ತಕ್ಕಂಥದ್ದು ಈ ಅನ್ ಯೋಗಧಾರಣ ಕ್ರಿಯೆ. ಇದು ನಿತ್ಯ ಇಪ್ಪತ್ತರಿಂದ ಮೂವತ್ತು ನಿಮಿಷ ಸಮಯ ಹಿಡಿಯುತ್ತೆ. ಈ ಯೋಗಧಾರಣ ಕ್ರಿಯೆ ಮಾಡೋದ್ರಿಂದ ಆ ಜೀವ ಆ ವ್ಯಕ್ತಿಯ ಅಂತರಂಗದಲ್ಲಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳು ಹೆಚ್ಚಾಗ್ತಾ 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 ಹೋಗ್ತವೆ. ಹಾಗೆ ಹೆಚ್ಚಾಗೋದ್ರಿಂದ ಆ ವ್ಯಕ್ತಿ ಆ ವ್ಯಕ್ತಿ ಏನೆಲ್ಲ ಬಯಸ್ತಾನೆ ಜೀವನದಲ್ಲಿ ಅವೆಲ್ಲವೂ ಸಹ ಅವನಿಗೆ ಸಿಗ್ತಾ ಹೋಗ್ತವೆ ಅವನ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂತೆ. ಸೊ ಈ ಒಂದು ಯೋಗಧಾರಣ ಕ್ರಿಯೆ ಬಗ್ಗೆ ನಾನು ವಿಡಿಯೋಗಳನ್ನು ಮಾಡಿಲ್ಲ, ಮುಂದಿನ ದಿನಗಳಲ್ಲಿ ಯೋಗಧಾರಣ ಕ್ರಿಯೆ ಬಗ್ಗೆ ವೀಡಿಯೋಸ್ಗಳನ್ನ ಮಾಡ್ತೀನಿ. ಈ ಒಂದು ಸರಳವಾಗಿರ್ತಕ್ಕಂತಹ ಕ್ರಿಯೆಗಳನ್ನು ಮಾಡೋದ್ರ ಮುಖಾಂತರ ತುಂಬ ಸರಳವಾಗಿರ್ತಕ್ಕಂಥದ್ದು, ಸಾಧಾರಣವಾಗಿರ್ತಕ್ಕಂಥದ್ದು, ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿಗಳು ಈ ಕ್ರಿಯೆಗಳನ್ನು ಮಾಡ್ಬೋದು ಮಾರ್ಗದರ್ಶನ ತಗೊಂಡು. ಸೊ ಇಷ್ಟನ್ನು ಮಾಡಿದರೆ ಸಾಕು, ಒಬ್ಬ ವ್ಯಕ್ತಿಯ ನೈಂಟಿ ನೈನ್ ಪರ್ಸೆಂಟ್ ಆ ವ್ಯಕ್ತಿಯ ಜೀವನದಲ್ಲಿ ನೈಂಟಿ ನೈನ್ ಪರ್ಸೆಂಟ್ಗಳು ಕಷ್ಟಗಳು, ದುಃಖ, ನೋವು, ಸಂಕಟಗಳು ಏನೇ ಇದ್ರೂ ನಿವಾರಣೆ ಆಗುತ್ತೆ. ಭವಿಷ್ಯದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಆ ವ್ಯಕ್ತಿಯ ಜೀವನದಲ್ಲಿ ಯಾವುದೇ ಕಷ್ಟ, ದುಃಖ, ನೋವು, ಅನಾರೋಗ್ಯ ಇವು ಆ ವ್ಯಕ್ತಿಯನ್ನು ಕಾಡೋದಿಲ್ಲ. ಸೊ ನಮ್ಮಲ್ಲಿ ಬರ್ತಕ್ಕಂಥವ್ರಿಗೆ ನಾವು ಸಾಮಾನ್ಯವಾಗಿ ನಮ್ಮಲ್ಲಿ ಬರ್ತಕ್ಕಂಥವ್ರಿಗೆ ಇವುಗಳನ್ನು ಫಸ್ಟ್ ಮಾಡಿಸ್ಬಿಟ್ಟು ಕಡ್ಡಾಯವಾಗಿ ಇವುಗಳನ್ನು ಮಾಡಿ ಅಂತಲೇ ಅವರಿಗೆ ಹೇಳ್ತೀವಿ. ಅದನ್ನೇ ನಾವು ದೀಕ್ಷಾ ಅಂತೇಳಿ ಕರೆಯೋದು. ಆ ದೀಕ್ಷೆ ತಗೊಳ್ಳೋದ್ರಿಂದ ಈ ವ್ಯಕ್ತಿ ಈ ಇದರಲ್ಲಿ ಏನೆಲ್ಲ ಯಾವಾಗ ಏನೆಲ್ಲ ಮಾಡಬೇಕು ಅನ್ನೋದನ್ನು ಅವರಿಗೆ ಮಾರ್ಗದರ್ಶನವನ್ನು ನಾವು ಕೊಡ್ತಾ ಇರ್ತೀವಿ. ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಈ ಮುನ್ನೂರ ಅರವತ್ತೈದು ದಿವಸ ಇರುತ್ತೆ ತನ್ನ ಜೀವನಕ್ಕೋಸ್ಕರ. ಅದರಲ್ಲಿ ಒಂದಷ್ಟು ಸಮಯವನ್ನು ಮೀಸಲಾಗಿಡೋದ್ರಿಂದ, ಉದಾಹರಣೆ ವರ್ಷಕ್ಕೆ ಒಂದು ಐದು ಹತ್ತು ನಿಮಿಷ ಮೀಸಲಾಗಿಟ್ಟರೆ ನವಗ್ರಹ ಸಮಸ್ಯೆಗಳು ತಪ್ಪುತ್ತೆ. ತಿಂಗಳಿಗೆ ಒಂದು ಐದು ಹತ್ತು ನಿಮಿಷ ಮೀಸಲಾಗಿಟ್ಟರೆ ತನಗೋಸ್ಕರ, ತನ್ನ ಜೀವನಕ್ಕೋಸ್ಕರ ಪಿತೃದೋಷಗಳಿಂದ ನಿವಾರಣೆ ಆಗುತ್ತೆ. ಮತ್ತು ಪಿತೃಗಳು ಸಹಾಯವನ್ನು ಆ ವ್ಯಕ್ತಿಗೆ ಮಾಡ್ತವೆ. ತಿಂಗಳಿಗೆ ಒಂದು ದಿವಸ ದಿವಸ ಐದರಿಂದ ಹತ್ತು ನಿಮಿಷ ದೈವಿ ಶಕ್ತಿಗಳಿಗೋಸ್ಕರ ಮೀಸಲಿಟ್ಟರೆ ದೈವಿ ಶಕ್ತಿಗಳು ಆ ವ್ಯಕ್ತಿಯನ್ನು ಸಹಾಯವನ್ನು ಮಾಡ್ತವು, ಕಷ್ಟಗಳಿಂದ ದೂರ ಮಾಡ ದೂರ ತ ದೂರ ಮಾಡ್ತವು, ಸಂಕಷ್ಟದಿಂದ ದೂರ ಮಾಡ್ತವು, ಆ ವ್ಯಕ್ತಿಗೆ ಸಹಾಯವನ್ನು ಸಹ ಮಾಡ್ತವು. ನಿತ್ಯ ಮೂವತ್ತರ ಇಪ್ಪತ್ತರಿಂದ ಮೂವತ್ತು ನಿಮಿಷ ತೆಗೆದಿಡೋದ್ರಿಂದ ಆ ವ್ಯಕ್ತಿಯ ಆಂತರಿಕ ಶಕ್ತಿ ಸಾಮರ್ಥ್ಯಗಳು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗ್ತವು. ಅವನು ಹೇಗೆ ಆಂತರಿಕ ಶಕ್ತಿ ಸಾಮರ್ಥ್ಯಗಳು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗ್ತವೋ ಅವನು ಆ ವ್ಯಕ್ತಿಯ ಜೀವನ ಜೀವನವೂ ಸಹ ಅಷ್ಟೇ ಪ್ರಗತಿಯತ್ತ ಪ್ರಗತಿಯಾಗೋದಕ್ಕೆ ಪ್ರಾರಂಭ ಆಗುತ್ತೆ. ಕೇವಲ ಒಂದು ಮೂರರಿಂದ ಆರು ತಿಂಗಳು ಈ ಕ್ರಿಯೆಯನ್ನು ಫಾಲೋ ಮಾಡೋದ್ರಿಂದ ಆ ವ್ಯಕ್ತಿಯ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಗೋಚರ ಆಗುತ್ತೆ, ಅಥವಾ ಕಣ್ಣಾರೆ ಆ ವ್ಯಕ್ತಿಗೆ ಗೊತ್ತಾಗುತ್ತೆ ತನ್ನ ಜೀವನದಲ್ಲಿ ಏನೆಲ್ಲ ಬದಲಾಗ್ತಿದೆ ಅಂತ ಹೇಳ್ಬಿಟ್ಟು. ಇದು ನಮ್ಮಲ್ಲಿರ್ತಕ್ಕಂತಹ ಒಂದು ಸಂಪೂರ್ಣ ಕ್ರಿಯೆ ಒಬ್ಬ ವ್ಯಕ್ತಿಯನ್ನು ಜೀವನವನ್ನು ಹೇಗೆ ಒಳ್ಳೆ ಪ್ರಗತಿಯತ್ತ ಪ್ರಗತಿಯ ದಾರಿಯಲ್ಲಿ ಮುನ್ನಡೆಸೋದು ಅಂತೇಳ್ಬಿಟ್ಟು. ಯೋಗಧಾರಣ ಕ್ರಿಯೆಯಲ್ಲಿ ಯಶಸ್ಸು ಪಡೆಯೋದಕ್ಕೆ ಯಾವ ಯೋಗ ಮಾಡಬೇಕು, ಸಕ್ಸಸ್ ಆಗೋದಕ್ಕೆ ಯಾವ ಯೋಗ, ಪರ್ಟಿಕ್ಯುಲರ್ ಯೋಗ ಇದೆ, ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಜೊತೆಯಲ್ಲಿ ಕುಬೇರ ಧಾರಣ ಕ್ರಿಯೆ, ಇದನ್ನು ನಮ್ಮಲ್ಲಿ ನಾವು ಹೇಳ್ಕೊಳ್ಳೋದು. ಕುಬೇರ ಅಂತೇಳಿದರೆ ಆ ವ್ಯಕ್ತಿಯ ಜೀವನದಲ್ಲಿ ಹಣಕ್ಕೋಸ್ಕರ, ಸಂಪತ್ತಕ್ಕೋಸ್ಕರ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಆ ಆ ವ್ಯಕ್ತಿಯ ಜೀವನದಲ್ಲಿ ಯಾವತ್ತೇ ಹಣದ ಕೊರತೆ ಆಗಬಾರ್ದು ಅಂತೇಳ್ಬಿಟ್ಟು ಈ ಕುಬೇರ ಕುಬೇರ ಧಾರಣ ಕ್ರಿಯೆಯನ್ನು ಪ್ರಯೋಗ ಮಾಡ್ತೀವಿ. ಯಶಸ್ಸು, ಒಬ್ಬ ವ್ಯಕ್ತಿಗೆ ಯಶಸ್ಸು ಸಿಗಬೇಕು ಅಂತೇಳಿದ್ರೆ ಭೈರವ ಭೈರವಿ ಯೋಗ ಧಾರಣ ಕ್ರಿಯೆ ಅಂತೇಳಿದೆ. ಈ ಕ್ರಿಯೆಯನ್ನು ಅವರಿಗೆ ಹೇಳ್ಕೊಡ್ತೀವಿ. ಆ ವ್ಯಕ್ತಿಯ ಜೀವನದಲ್ಲಿ ಅವನು ಸದಾ ಸಕ್ಸಸ್ಸು ಆ ವ್ಯಕ್ತಿ ಆ ವ್ಯಕ್ತಿಗೆ ಅದು ಸಿಗೋ ಥರ ಮಾಡುತ್ತೆ ಭೈರವಿ ಭೈರವಿ ಧಾರಣ ಕ್ರಿಯೆ. ಕುಬೇರ ಧಾರಣ ಕ್ರಿಯೆ ಆ ವ್ಯಕ್ತಿಯ ಜೀವನದಲ್ಲಿ ಯಾವತ್ತೂ ಸಹ ಹಣದ ಕೊರತೆ ಆಗದಂಗೆ ಅದು ನೋಡ್ಕೊಳ್ಳುತ್ತೆ. ಹೀಗೆ ಈ ಥರ ಯೋಗ ಧಾರಣ ಕ್ರಿಯೆಯನ್ನು ನಿತ್ಯ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಆ ವ್ಯಕ್ತಿ ಮಾಡೋದ್ರಿಂದ ಯೋಗವನ್ನು ಅಂತರ್ ಅಂತರಂಗ ಆಂತರಿಕ ಶಕ್ತಿ ಸಾಮರ್ಥ್ಯಗಳು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗ್ತವೆ. ಅದಕ್ಕೆ ತಕ್ಕಂಗೆ ಆ ವ್ಯಕ್ತಿಯ ಜೀವನದಲ್ಲೂ ಸಾಕಷ್ಟು ಬದಲಾವಣೆಗಳು ಗೋಚರ ಆಗ್ತಾ ಹೋಗ್ತವೆ. ಇಷ್ಟನ್ನು ಮಾಡೋದ್ರಿಂದ ತುಂಬ ಸರಳವಾಗಿರ್ತಕ್ಕಂಥವು, ತುಂಬ ಕಡಿಮೆ ಸಮಯ, ನಿತ್ಯ ಒಂದು ಮೂವತ್ತು ಮೂವತ್ತೈದು ನಿಮಿಷ ತನ್ನ ಜೀವನಕ್ಕೋಸ್ಕರ ತಾನು ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ, ಶ್ರೀಮಂತ ಆಗಬೇಕು ಅಂತ ಯಾರು ಬಯಸಿರ್ತಾರೋ ಅಂಥವರು ನಿತ್ಯ ಇಪ್ಪತ್ತರಿಂದ ಮೂವತ್ತು ನಿಮಿಷ ತೆಗೆದಿಡೋದ್ರಿಂದ ಆ ವ್ಯಕ್ತಿಯ ಜೀವನದಲ್ಲಿ ಅವನೇನೇ ಸದಾ ಯಶ ಯಶಸ್ವಿಯಾಗಿರ್ತಾನೆ, ಸದಾ ಆರೋಗ್ಯವಾಗಿರ್ತಾನೆ, ಶಾಂತಿ, ನೆಮ್ಮದಿ, ಆರೋಗ್ಯ ಪ್ರತಿಯೊಂದು ಆ ವ್ಯಕ್ತಿಯ ಜೀ ಆ ವ್ಯಕ್ತಿಯ ಜೀವನದಲ್ಲಿ ಅವನಿಗೆ ಸಿಗುತ್ತೆ. ಇಷ್ಟು ತಂತ್ರ ಮಾರ್ಗದಲ್ಲಿ ಏನು ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಏನೆಲ್ಲ ಸಹಾಯ ತಂತ್ರಗಳಿಂದ ಸಿಗುತ್ತೆ ಅನ್ನೋ ಒಂದು ಚಿಕ್ಕದಾಗಿರ್ತಕ್ಕಂಥ ಮಾಹಿತಿ. ಇದ್ರ ಬಗ್ಗೆ ಮತ್ತೇನಾದರೂ ಮಾಹಿ ಮಾಹಿತಿ ಬೇಕು ಅಂತೇಳಿದ್ರೆ ನನ್ನ mobile mobile number seven zero double two zero seven zero two eight seven ಈ ನಂಬರ್ಗೆ ಕರೆ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ನನ್ನ ಪ್ರಕಾರ ನೂರಾರು ಕ್ರಿಯೆಗಳನ್ನು ಮಾಡೋದಕ್ಕಿಂತ ಚ ಒಂದೆರಡು ಮೂರು ಕ್ರಿಯೆ ಮಾಡ್ಕೊಂಬಿಟ್ಟು ಸಾವಿರಾರು ಲಾಭವನ್ನು, ಉಪಯೋಗವನ್ನು, ಪ್ರಯೋಜನವನ್ನು ಹೇಗೆ ಪಡಿಬಹುದು ಅದ್ರ ಬಗ್ಗೆ ತಂತ್ರ ಅಂತೇಳಿದರೆ ಅದೇ ಅರ್ಥ. ತಂತ್ರ ಮೀನ್ಸ್ ಟೆಕ್ನಾಲಜಿ.
ಒಂದೇ ಒಂದು ಎರಡು ಮೂರು ಕ್ರಿಯೆಗಳನ್ನು ಮಾಡ್ತಾ ಹೋಗೋದ್ರಿಂದ ಸಾವಿರಾರು ಲಾಭಗಳು, ಸಾವಿರಾರು ಕಷ್ಟಗಳು, ಸಮಸ್ಯೆಗಳು ದೂರ ಆಗ್ತಕ್ಕಂತಹ ಜೀವನವನ್ನು ನಡೆಸೋದು ಹೇಗೆ ಅನ್ನೋದೇ ತಂತ್ರಗಳು ತಿಳಿಸ್ಕೊಡ್ತಾವೆ. ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಇವತ್ತು ತಿಳಿಸಿದ್ದೀನಿ. ಮುಂದಿನ ದಿನ ದಿನದಲ್ಲಿ ಈ ಭೈರವ ಭೈರವಿ ಯೋಗ ಕ್ರಿಯೆ ಮತ್ತು ಕುಬೇರ ಧಾರಣ ಕ್ರಿಯೆ, ಪ್ರತಿಯೊಬ್ಬರಿಗೂ ಇವತ್ತಿನ ಜೀವನದಲ್ಲಿ ಹಣ ಮುಖ್ಯವಾಗಿರ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಕ್ಕೆ ಕುಬೇರ ಧಾರಣ ಕ್ರಿಯೆ, ಮತ್ತು ಪ್ರತಿಯೊಬ್ಬ ವ್ಯಕ್ತಿಯು ಸಹ ತನ್ನ ಜೀವನದಲ್ಲಿ ಯಶಸ್ಸನ್ನು ಬೇಕು ಅಂತ ಬಯಸ್ತಾನೆ, ಸಕ್ಸಸ್ ಸದಾ ಸಕ್ಸಸ್ ಆಗಿರಬೇಕು ಅಂತೇಳಿ. ಆ ಸಕ್ಸಸ್ಸನ್ನು ಪಡೆಯೋದಕ್ಕೆ ಭೈರವ ಭೈರವಿ ಧಾರಣ ಕ್ರಿಯೆ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ತೀನಿ. ಇವತ್ತಿಗಿಷ್ಟು ಸಾಕು. ದೇವರೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ ನೀಡಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ.